ಶ್ರದ್ಧೆಯಿಂದ ಗ್ರಾಹಕರೇ ನಮ್ಮ ದೇವರು ಅಂತ ತಿಳ್ಕೊಂಡು ಆ ಎಲ್ಲ ನಿರ್ದೇಶಕ ಮಂಡಳಿಯವರಾಗಿರ್ಬೋದು, ಜೊತೆಗೆ ಸಲಹಾ ಸಮಿತಿಯ ಸದಸ್ಯರಾಗಿರ್ಬೋದು, ಅದರ ಜೊತೆಗೆ ಆ ಬ್ಯಾಂಕಿನಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಎಲ್ಲ ಸಿಬ್ಬಂದಿಯವರಾಗಿರ್ಬೋದು, ಅಂತಹ ಒಂದು ನಿಷ್ಠೆ, ಪ್ರಾಮಾಣಿಕತೆ, ಶ್ರದ್ಧೆಯನ್ನ ಇಟ್ಕೊಂಡು ತಮ್ಮ ವ್ಯವಹಾರವನ್ನ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡ್ರೆ ಇವತ್ತು ಸುಮಾರು 5-6 ವರ್ಷಗಳಲ್ಲಿ ಕೋಟ್ಯಾಂತರ ರೂಪಾಯಿಗೆ ವ್ಯವಹಾರವನ್ನ ವಿಶ್ವಭಾರತಿ ಸೌಹಾರ್ದ ಸಂಘ ಸಹಕಾರಿ ಸಂಘ ನಡೆಸ್ತಾ ಇದೆ ಅಂತ ಕೇಳಿದ್ರೆ ಅದೆಲ್ಲದಕ್ಕೂ ಕಾರಣ ನಿಷ್ಠೆ, ಪ್ರಾಮಾಣಿಕತೆ ಅನ್ನುವಂತಹ. ಅಂತಹ ನಿಷ್ಠೆ, ಪ್ರಾಮಾಣಿಕತೆ ಇರುವಂತಹ ಒಂದು ಸಂಸ್ಥೆ ಅದು ವಿಶ್ವಭಾರತಿ ಸಂಸ್ಥೆ. ಇಂತಹ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೀಬೇಕು ಇಂತಹ ಗ್ರಾಮೀಣ ಪ್ರದೇಶಗಳಲ್ಲಿ. ಯಾಕಂದ್ರೆ ಮೊಟ್ಟ ಮೊದಲು ಇಂತಹ ಸಹಕಾರಿ ಸಂಸ್ಥೆ ಸ್ಥಾಪನೆ ಆಗಿದ್ದೆ ಒಂದು ಗ್ರಾಮೀಣ ಪ್ರದೇಶದೊಳಗೆ. ಹೇಳಿದ್ರಲ್ಲ ಆಗಲೇ ನಮ್ಮ ಹಿರಿಯರ ಮಾತನಾಡುವಾಗ ಹೇಳಿದ್ರು ನೋಡಿ, ಕನಗಿನಾಳ ಗ್ರಾಮದೊಳಗ 1904 5ನೇ ಇಸ್ವಿ ಒಳಗ ಸಿದ್ದನಗೌಡ ಪಾಟೀಲ್ ಅವರು ಇಂತಹ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಅಲ್ಲಿ ಪ್ರಾರಂಭ ಮಾಡಿರುವಂತಹ ಸಂದರ್ಭದಲ್ಲಿ ಕೂಡಿರುವ 2000 ರೂಪಾಯಿ ಅವತ್ತಿನ ಕಾಲಕ್ಕೆ 1904 5ನೇ ಇಸ್ವಿ ಒಳಗ ಕೂಡಿರುವಂತಹ 2,000 ರೂಪಾಯಿಗಳನ್ನ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಇಟ್ಕೊಂಡು ಕೂಡ್ಲಿಲ್ಲ. ಅವ್ರು ಏನ್ ಮಾಡಿದ್ರು, ಆ ಊರಿನೊಳಗ ರೈಲ್ವೆ ಸ್ಟೇಷನ್ ನಿರ್ಮಾಣ ಮಾಡ್ಲಿಕ್ಕೆ ಅಂತ ಹೇಳಿ 2000 ರೂಪಾಯಿ ದೇಣಿಗೆಯನ್ನು ಕೊಡ್ತಾರ, ಸಾಲವನ್ನ ಕೊಡ್ತಾರೆ. ಅದರ ಮೂಲಕವಾಗಿ ಬಂದಿರುವಂತದ್ದನ್ನ ಮತ್ತೆ ಅವರು ಸಂಗ್ರಹ ಮಾಡಿಕೊಂಡು ಅವರು ವ್ಯವಹಾರವನ್ನ ಆರಂಭ ಮಾಡ್ತಾರೆ. ನೋಡ್ರಿ, ಇವತ್ತಿಗೂ ಸಹಿತ ನೀವು ಹೋಗಿ ನೋಡ್ರಿ, ಆ ಕಣಗಿನಾಳ ಗ್ರಾಮಕ್ಕೆ ಒಳ್ಳೆ ರಸ್ತೆಗಳದಾವ, ಒಳ್ಳೆ ರೈಲ್ವೆ ಸ್ಟೇಷನ್ ಅದ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಸೌಹಾರ್ದ ಸಹಕಾರಿ ಸಂಘಗಳು ಅಲ್ಲಿ ಸ್ಥಾಪನೆಗೊಂಡವು, ಅದರ ಮೂಲಕ ಹುಟ್ಟು ಪಡೆದವು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಿ ಸಿದ್ದನಗೌಡ ಪಾಟೀಲ್ ಅವರ ಹೆಸರಿನೊಳಗ ಇವತ್ತು ದೊಡ್ಡ ಸಂಸ್ಥೆಯಾಗಿ ಮೆರೀತಾ ಇದೆ. ಇವತ್ತಿನ ಪ್ರತಿಯೊಂದು ಸಂಸ್ಥೆಗಳು ಸಹಿತ ಇವತ್ತು ಸಿದ್ದನಗೌಡ ಪಾಟೀಲ್ ಅವರ ಹೆಸರನ್ನ ಸ್ಮರಣೆ ಮಾಡ್ತಾರೆ. ಕಾರಣ ಅಂತಂದ್ರೆ ಇಂತಹ ಸಹಕಾರಿ ಸಂಸ್ಥೆಗಳಿಗೆ ಕಾರಣೀಕರ್ತರಾದವರು ಸಿದ್ದನಗೌಡ ಪಾಟೀಲ್ ಅವರು. ಇಂತಹ ಸಂಸ್ಥೆಗಳನ್ನ ಹುಟ್ಟು ಹಾಕಿ ಈ ಮೂಲಕ ಅನೇಕ ಕ್ಷೇತ್ರಗಳಲ್ಲಿ ಆರ್ಥಿಕ ಸಹಾಯವನ್ನ ಮಾಡ್ತಾ, ಆರ್ಥಿಕ ಸಬಲೀಕರಣವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವಿವತ್ತು ಇಂತಹ ಸಂಸ್ಥೆಗಳಲ್ಲಿ ನೋಡ್ತೇವೆ. ಅಂತಹ ಒಂದು ಸಂಸ್ಥೆಗಳಲ್ಲಿ ನಮ್ಮ ವಿಶ್ವಭಾರತಿ ಸೌಹಾರ್ದ ಸಹಕಾರಿ ಸಂಘವೂ ಕೂಡ ಒಂದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಂತಹ ಒಂದು ಸಂಸ್ಥೆ ಇವತ್ತು ಅನೇಕ ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಇವತ್ತು ನೋಡ್ರಿ, ಆಗ್ಲೇ ಹೇಳಿದ್ರು, ಏನು ಮಠದ ಜೀರ್ಣೋದ್ಧಾರ ನಡೀತಾ ಇದೆ. ಆ ಜೀರ್ಣೋದ್ಧಾರ ಕೆಲಸಕ್ಕಾಗಿ 25,000 ರೂಪಾಯಿಗಳನ್ನು ನಮ್ಮ ಸಂಸ್ಥೆಯ ವತಿಯಿಂದ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸಾಮಾನ್ಯದ ಮಾತೇನಲ್ಲ. ಅದು ಇಂತಹ ಒಂದು ಧಾರ್ಮಿಕ ಸಂಸ್ಥೆಗಳಿಗೆ ದೇಣಿಗೆಯನ್ನ ಕೊಡುವಂಥದ್ದು ಕೂಡ ಇಂತಹ ಸಂಸ್ಥೆಗಳು ಮಾಡ್ಕೊಂಡು ಬರ್ತಾವೆ ಅಂತ ಕೇಳಿದ್ರೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಇದು ಸಿದ್ದಾಪುರದೊಳಗೆ ಇಂತಹ ಒಂದು ಸಂಸ್ಥೆ ಐತದ ಅನ್ನುವಂಥದ್ದೇ ನಮಗೆಲ್ಲರಿಗೂ ಆನಂದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಆ ರೀತಿ ಒಳಗೆ ಇವತ್ತು ವಿಶ್ವ ಭಾರತ ಸೌಹಾರ್ದ ಸಹಕಾರಿ ಸಂಘ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ. ಇವತ್ತೇನು 4-5 ಕೋಟಿ ರೂಪಾಯಿ ವ್ಯವಹಾರಗಳನ್ನ ಮಾಡ್ತಾ ಇದೆ, ಮುಂದಿನ 40-50 ಕೋಟಿ ರೂಪಾಯಿಗಳ ವ್ಯವಹಾರಕ್ಕೆ ಬರಲಿ. ಅದರ ಜೊತೆಗೆ ಮುಂದೆ ಅದಕ್ಕೂ ಮುಂದುವರೆದು ಹೇಳಬೇಕು ಅಂದ್ರೆ 400-500 ಕೋಟಿ ರೂಪಾಯಿ ವ್ಯವಹಾರವನ್ನು ಕೂಡ ಈ ವಿಶ್ವ ಭಾರತ ಸಂಸ್ಥೆ ಇದು ಮುನ್ನಡೆಸುವಂತಾಗ್ಲಿ ಅಂತ ಹೇಳಿ ನಾವು ಹಾರೈಸೋಣ. ಆ ಮೂಲಕ ಈ ಮಲ್ಲಿಕಾರ್ಜುನನ ಆಶೀರ್ವಾದ, ಪೂಜ್ಯ ಗುರುಗಳ ಆಶೀರ್ವಾದ ಈ ಸಂಸ್ಥೆಯ ಮೇಲೆ ಸದಾಕಾಲ ಇರ್ತದೆ. ಆದ್ರೆ ಮುಖ್ಯವಾಗಿ ಒಂದು ಏನು ಅಂತಂದ್ರೆ ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡೋದು, ನಿಷ್ಠೆ ಪ್ರಾಮಾಣಿಕತೆಯಿಂದ ಯಾರು ಕೆಲಸ ಮಾಡ್ತಾರಲ್ಲ ಅವ್ರು ಯಾವತ್ತೂ ಕೂಡ ಮೇಲಕ್ಕೆ ಬರ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ತಮಗೆಲ್ಲರಿಗೂ ತಿಳಿಸಿ, ವೇದಿಕೆ ಮೇಲೆ ಕೂತಿರುವಂತಹ ನಮ್ಮ ಪೂಜ್ಯರು ನಮ್ಮ ಶೇಷಪ್ಪಯ್ಯ ಸ್ವಾಮಿಗಳು ಅವ್ರಿಗೆ ಮಾತಾಡ್ರಿ ಏನ್ಯ? ನಾ ಮಾತಾಡೋದಾದ್ರೆ ನಿಮ್ಮನ್ಯಾಕ ಕರೆಸ್ಬೇಕಾಗಿತ್ರಿ ಅಂದ್ರ ಅವ್ರು. ನಾ ಮಾತಾಡೋದ್ರ ಗೊತ್ತೈತಿ ನಿಮಗೆ, ಮತ್ತೆ ನನಗೆ ಮಾತಾಡ್ರಿ ಅಂತೀರಿ ನೀವು ಅಂತಂದ್ರ ಅವ್ರು. ಅವ್ರು ಹಂಗ ಮಾತಾಡ್ತಾರೆ ನಮ್ಮ ಜೊತೆಗೆ ಏನ್. ಆದ್ರೆ ಅದ್ರೊಳಗೆ ಒಂದು ಪ್ರೀತಿ ಐತಿ, ನಾ ಮಾತಾಡೋದಾದ್ರೆ ನಿಮ್ಮನ್ಯಾಕ ಕರೆಸ್ಬೇಕ್ರಿ, ನೀವು ಮಾತಾಡ್ರಿ ಅಂತ ಹೇಳಿ. ಹಿಂಗ ಆ ವಿಶೇಷವಾಗಿರುವಂತಹ ಪ್ರೀತಿಗೆ ನೀವೆಲ್ಲರೂ ಕೂಡ ಮನಸ್ಸೋತಿದ್ದೀರಿ. ನಿಮ್ಮ ಮನಸಾರೆ ಹೇಳ್ರಿ ನೀವೆಲ್ಲ ಅಜ್ಜವ್ರ ಬಗ್ಗೆ. ನೀವೆಲ್ಲರೂ ನಿಮ್ಮ ಮನಸ್ಸಿನೊಳಗೆ ಎಷ್ಟು ಕಿಂಕರತ್ವವಾದ ಅಜ್ಜ ಹತ್ರ ಅಂತ ಹೇಳಿ ನಿಮ್ಮ ಮನಸ್ಸಾರೆ ಹೊಟ್ಕೊಂಡು ನೀವು ಒಂದ್ಸಲ ಅನ್ಕೊಂಡ್ಬಿಡ್ರಿ. ಅವರ ಕಿಂಕರತ್ವ ಭಾವ ಎಲ್ಲರೊಳಗೂ ನಾನು ಸಣ್ಣವನು ಅನ್ನುವಂತ ಭಾವನೆ ಅವರಲ್ಲಿ ಎದ್ದು ಕಾಣ್ತದೆ ಹೊರತಾಗಿ ಮತ್ತ ಅವ್ರೇ ನಾ ದೊಡ್ಡವದೀನಿ, ನನಗೆ ಅಲ್ಲೇ ಕೂಡಿಸ್ಬೇಕು, ನನಗೆ ಹಂಗ ಮಾಡ್ಬೇಕು ಅನ್ನುವಂತ ಯಾವತ್ತೂ ಕೂಡ ಅವ್ರ ಭಾವನೆ ಒಳಗೆ ಇಲ್ಲೇ ಇಲ್ಲ. ಅಂತಹ ಪೂಜ್ಯರನ್ನ ಪಡೆದಂಥವ್ರು ನೀವೇ ಧನ್ಯರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಮ್ಮ ಮಾನಪ್ಪಯ್ಯ ಸ್ವಾಮಿಗಳವರು ಕೂಡ ಈ ಸಿದ್ದಾಪುರ ಗ್ರಾಮದೊಳಗೆ ಒಂದು ಜಾಗೃತಿ ಕ್ಷೇತ್ರವನ್ನು ಸ್ಥಾಪನೆ ಮಾಡಿಕೊಂಡು ಅಲ್ಲಿ ಅನೇಕ ಧಾರ್ಮಿಕ ಕ್ರಿಯೆ ಚಟುವಟಿಕೆಗಳನ್ನು ನಡೆಸ್ತಾ ಅವರು ಸಹಿತ ಇಂತಹ ಒಂದು ಗ್ರಾಮಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಅಡವಯ್ಯನವರು ಅವರಂತೂ ಏನ್ ಹೇಳುದ್ರಿ ಅವ್ರ ಬಗ್ಗೆ, ಬ್ಯಾಡ ಬಿಡ್ರಿ, ಭಾಳ ಹೇಳೋದಾಕತ್ ಮತ್ತ ಅವ್ರ ಬಗ್ಗೆ. ಅವರು ಸಹಿತ ಎಲ್ಲರನ್ನ ಪ್ರೀತಿ ವಿಶ್ವಾಸಕ್ಕೆ ತಗೊಂಡು ಅವರು ಎಲ್ಲರೂ ನಮ್ಮವರು ಅನ್ನೋ ಭಾವದೊಳಗೆ ಅವರು ಸಹಿತ ಎಲ್ಲರನ್ನು ಕಾಣ್ತಾರೆ. ಹಾಗೆ ನಮ್ಮ ಪಂಚಾಕ್ಷರಿ ಅವನು ಕೂಡ ತನ್ನ ಸಣ್ಣ ವಯಸ್ಸಿನೊಳಗನೆ ಇಂತಹ ಒಂದು ಸೇವೆಯೊಳಗ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥವನು. ಹಾಗೆ ನಮ್ಮ ಗೌಡರು ಅವರಂತೂ ಏನೇ ಕಾರ್ಯಕ್ರಮ ಇದ್ರು ಸಹಿತ ಅವ್ರು ಯಾವತ್ತೂ ನಮ್ಮನ್ನು ಬಿಡುವುದೇ ಇಲ್ಲ. ಏ ಸರ್, ನೀವು ಬರಬೇಕ್ರಿ ಅಂತ ತಿಳ್ಕೊಂಡು ಹೇಳಿ ಬಿಡ್ತಾರೆ. ಆದ್ರೆ ಅಷ್ಟು ಪ್ರೀತಿ ನಮ್ಮ ಮೇಲೆ ಅವ್ರು. ಅಷ್ಟು ಒಂದು ಪ್ರೀತಿಯನ್ನ ಇಟ್ಕೊಂಡಿರುವಂಥವ್ರು. ಹಾಗೆ ನಮ್ಮ ಸರ್ ಕೂಡ ಬಹಳ ಚಂದ ಮಾತಾಡಿದ್ರು ಅವ್ರ ಮಾತಿನೊಳಗೆ. ಅಂತ ಒಬ್ಬ ಶಿಕ್ಷಕರು ಕೂಡ ಇಲ್ಲಿ ಉಪಸ್ಥಿತರಿದ್ದು, ಆಮೇಲೆ ಎಲ್ಲ ನಮ್ಮ ಹಿರಿಯ ಬಳಗ, ನಿರ್ದೇಶಕ ಮಂಡಳಿಯವರು, ಸಲಹಾ ಸಮಿತಿಯವರು ಎಲ್ಲರೂ ಸಹಿತ ಇವತ್ತು ಉಪಸ್ಥಿತರಾಗಿ ಅವರು ಸಹಿತ ತಮ್ಮ ಈ ಒಂದು ಉಪಸ್ಥಿತಿಯಿಂದ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತಂದುಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ವಿಶ್ವಭಾರತಿ ಸೌಹಾರ್ದ ಸಹಕಾರಿ ಸಂಘದ ನಿಯಮಿತ ಸಿದ್ದಾಪುರದ ಈ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಸಹಿತ ಇಲ್ಲಿ ಶ್ರಮವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವರು ಕೂಡ ಕಾರಣೀಕರ್ತರಾಗಿದ್ದಾರೆ. ಮೇಲಾಗಿ ನೀವೆಲ್ಲರೂ ಕೂಡ ಇಂತಹ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಆ ಭಗವಂತನ ಆಶೀರ್ವಾದ, ಕರುಣೆ ಸದಾ.